DeepikaDas ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನೀವು ಹೇಳಿದ ತಕ್ಷಣ ಅವರು ಒಂದೆರಡು ಪೋಸ್ಟ್ಗಳನ್ನ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋತಾರೆ. ಅದಾದ ನಂತರ ದಿನಗಳಲ್ಲಿ DeepikaDas ಅವರು ನಿಮ್ಮ ಹತ್ರ ಮಾತಾಡಿದ್ದಾರಾ? ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್, ಯಾಕಂದ್ರೆ ಒಂದೇ ಇದರಲ್ಲಿ ಇದ್ದೀರಾ ನೀವು ಅಪಾರ್ಟ್ಮೆಂಟ್ ಅಲ್ಲಿ.
ಏನಿಲ್ಲ, ಒಂದೇ ಇದ್ರಲ್ಲಿ ನಾನು ಇಲ್ಲಿ ಇರಲ್ಲ, ನಾನು ಹಾಸನಲ್ಲಿ ಇರ್ತೀನಿ. ನಾನು ಜಸ್ಟ್ ಒಂದಿನ ಬಂದು ಹೋಗ್ತಾ ಇರ್ತೀನಿ. ನಾನು ಸುಮಾರು ಮನೆ ಇದೆ, ಒಂದೇ ಮನೆ ಅಲ್ಲ ಬೆಂಗಳೂರಲ್ಲಿ. ನಾನು ಮಗನ ಮನೇಲಿ ಇರ್ತೀನಿ, ಮಗಳ ಮನೇಲಿ ಇರ್ತೀನಿ, ನನ್ನ ಆಫೀಸಲ್ಲಿ ಇನ್ನೊಂದು ಪಕ್ಕದಲ್ಲಿ ಇರ್ತೀನಿ. ಹಂಗಾಗಿ ಹಾಸನಲ್ಲಿ ಇರ್ತೀನಿ. ಅವ್ರು ಒಂದೇ ಮನೇಲಿ ಇರ್ತಾರೆ, ಅವ್ರು ಅಲ್ಲಿರ್ಬೋದು, ನಾನು ಅಲ್ಲಿಲ್ಲ. ನಾವು ಹಾಸನಲ್ಲಿ ಸಿಗ್ತಾ ಇರ್ತೀವಿ ಬಿಡಿ, ಅದು ನಮ್ಮದು ಫ್ಯಾಮಿಲಿ ವಿಷಯ, ನೀವು ಕೇಳಬಾರ್ದು. ನಾವೇನಕ್ಕೆ ಅಂದ್ವಿ, ಮಗಳಿಗೆ ಅಂದಿರ್ತೀವಿ, ಮಗನಿಗೂ ಅಂತೀವಿ, ಅದೆಲ್ಲ ಮಾಮೂಲು, ಅವೆಲ್ಲ ಕೇಳಬಾರ್ದು ನೀವು ಟಿವಿ ಅವರು.
ಮೇಡಮ್, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕದೇ ಇರ್ತಿದ್ರೆ ನಾವು ಇವತ್ತು ಕೇಳ್ತಾ ಇರ್ಲಿಲ್ಲ. ಬಟ್ ಅವರು ಹಾಕಿರೋದ್ರಿಂದ ನಿಮ್ಮ ಮತ್ತು ಅವರ ನಡುವೆ ವೈಮನಸ್ಸಿದೆ ಅಂತ ಎದ್ದು ಕಾಣ್ತಾ ಇದೆ.
ನಾನು ಅದನ್ನು ಹೇಳಿದ್ದೀನಲ್ಲ ಟಿವಿಲೇ, ನಾವು ಯಾವತ್ತಿಂದ ಹೇಳಿದ್ದೀವಿ ವೈಮನಸ್ಸಿದೆ, ಯಾವ ಕಾರಣಕ್ಕೆ ಅಂತ ನಾನು ಹೇಳಲ್ಲ. ಹೇಳಿದ್ರೆ ಪ್ರಾಬ್ಲಮ್ ಅವಳಿಗೆ, ನಮಗಲ್ಲ, ಅದಕ್ಕೆ ಹೇಳ್ತಾ ಇಲ್ಲ, ಗೊತ್ತಾಯ್ತಾ? ಯಾಕೆ ಹೇಳಲ್ಲ ಅಂದರೆ ಫ್ಯಾಮಿಲಿಯವರು ಹೇಳ್ಬಾರ್ದು ಅಂತ ಹೇಳಲ್ಲ ಅಷ್ಟೇ, ಇನ್ನೇನು ಬೇರೆ ಏನು ವಿಷಯ ಇಲ್ಲ.
ಓಕೆ ಮೇಡಮ್, ಇನ್ನೊಂದು ಕಡೆ ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಯಶ್ ಅವರು ಯಾವುದೇ ತುಟಿಕ್ ಪಿಟಕ್ ಅಂತ ಇಲ್ಲ, ಸೋಷಿಯಲ್ ಮೀಡಿಯಾದ ಮುಂದೆ ಆಗ್ಲಿ ಅಥವಾ ಎಲ್ಲೂ ಕೂಡ ಅವರು ಮಾತಾಡ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಯಶ್ ಮತ್ತೆ ಯಶ್ ತಾಯಿಯವರಿಗೆ ಸರಿ ಇಲ್ಲ ಅನ್ನುವಂತ ಒಂದು ಮಾತು ಹರಿದಾಡ್ತಾ ಇದೆ. ಇದಕ್ಕೆ ನೀವು ಏನ್ ಆನ್ಸರ್ ಮಾಡ್ತೀರಾ ಅಂತ?
ನೀನು ನೋಡಿದ್ಯಾ?
ನಾನ್ ನೋಡಿಲ್ಲ ಮೇಡಮ್, ಹೇಳ್ತಾ ಇರೋದು.
ಅದೇ ಅವ್ರು ಕೇಳಿದವ್ರಿಗೆ ಉತ್ತರ ಕೇಳೋ, ನಂಗೆ ಗೊತ್ತಿಲ್ಲ. ನಾನು ಯಾರು ಹೇಳ್ತಾರೆ ನನ್ನ ಹತ್ರ ಬಂದು ಹೇಳಿಲ್ಲ, ನನ್ನ ಹತ್ರ ಹೇಳಿದಾಗ ನಾನು ಉತ್ತರ ಹೇಳ್ತೀನಿ. ನೀನು ನನಗೆ ಯಾರೂ ಹೇಳಿಲ್ಲ.
ಈ ಸುದ್ದಿ ನಿಮ್ಮ ಕಿವಿಗೆ ತಲುಪಿಲ್ವಾ?
ನನಗೆ ಹೇಳಿದ್ರೆ ಅಲ್ಲೇ ಮುಖ ಕೊಡ್ದಂಗೆ ಹೇಳ್ತೀನಿ, ನಮ್ಮನೆ ಸರಿಗಿದೆ, ನಿಮ್ಮನೆ ಸರಿಗೆ ನೋಡ್ಕೊಳ್ಳಿ ಅಂತೀನಿ. ನಾವು ಸರಿಗಿದ್ದೀವಿ. ನಾವೇನಾದರೂ ಬಂದು ನಿಮ್ಮ ಹತ್ರ ನಮ್ಮ ಮಗ ನೋಡ್ಕೋತಿಲ್ಲ, ನಮ್ಮ ಸೊಸೆ ನೋಡ್ಕೋತಿಲ್ಲ, ಅಥವಾ ನಮ್ಮ ಅಕ್ಕ ನೋಡ್ಕೋತಿಲ್ಲ ಅಂತ ಹೇಳ್ದಾಗ ಹೇಳ್ಬೇಕು. ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೆ ಬಿಟ್ಟವ್ರಮ್ಮ? ಸೋಷಿಯಲ್ ಮೀಡಿಯಾದಲ್ಲಿ DK ಅವ್ರಿಗೆ ಬಿಟ್ಟವ್ರ, ಕುಮಾರಣ್ಣಂಗೆ ಬಿಟ್ಟವ್ರ, ಮೋದಿಗೆ ಬಿಟ್ಟವ್ರ? ನಮಗೆ ಬಿಡದೆ ಇರ್ತಾರಮ್ಮ. ಅವ್ರು ಮಾತಾಡ್ತಾರೆ, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಇಲ್ಲ ನಮ್ಮ ಮನೆ ಸರಿಗಿದೆ ಬನ್ನಿ ಅಂತ ಅವರಿಗೆಲ್ಲ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಕುತ್ಕೊಳ್ಳೋಣ. ನಮಗೇನು ಬೇಕಾದ್ ನಾವು ಅನುಕೂಲವಾಗಿದ್ದೀವಿ, ಇನ್ನೊಬ್ರು ಕಟ್ಕೊಂಡು ನಮಗೇನಮ್ಮ? ನಾವು ಜಗಳಾಡಿದೀವೋ ಚೆನ್ನಾಗಿದ್ದೀವೋ ಅಂತ ನಾವು ಹೇಳಿದ್ದೀವಿ, ಅವ್ರವರೇ ಅನ್ಕೊಂಬಿಟ್ರೆ ಅದಕ್ಕೆ ನಮ್ಮ ತಪ್ಪ.
ಓಕೆ ಓಕೆ ಮೇಡಮ್, ಇನ್ನೊಂದು ವಿಚಾರ, ಈಗ ಪ್ರೊಡ್ಯೂಸರ್ ಆದ್ರಿ, ಡಿಸ್ಟ್ರಿಬ್ಯೂಟರ್ ಆದ್ರಿ, ಡೈರೆಕ್ಷನ್ ಮಾಡಬಹುದಲ್ವಾ ನೀವು?
ಯಾರು ಅದನ್ನು ನೀನು ಹೇಳ್ಕೊಟ್ರೆ ಮಾಡ್ತೀನಿ, ನಂಗೆ ಡೈರೆಕ್ಷನ್ ಬರಲ್ಲ.
ನೀವು
ನೀನೇನಾರು ಹೇಳ್ಕೊಟ್ರೆ
ಅಲ್ಲ, ತುಂಬಾ ನಿಮ್ಮ ಡೈಲಾಗ್ಗಳೇ ವೈರಲ್ ಆಗಿರೋದ್ರಿಂದ.
ಅಲ್ಲಮ್ಮ, ನನ್ನ ಡೈಲಾಗ್ ನೋಡೋಕ್ಕೆ ಕರ್ನಾಟಕದ ಜನ ಕೈಕಂಡು ಕೂತಿರಲ್ಲ, ದುಡ್ಡು ಕೊಟ್ಟು ಥಿಯೇಟ್ರಿಗೆ ಯಾರು ಬರಲ್ಲ. ಫ್ರೀಯಾಗಿ ನೀನು ಟಿವಿಲಿ ಹಾಕಿರ್ ನೋಡ್ತಾರಷ್ಟೇ, ಮಾತಾಡ್ಕೊಂಡು ಹೋಗ್ತಾರೆ. ಡೈರೆಕ್ಟ್ರ್ ಕೆಲಸ ಮಾಡಬೇಕು ಅಂದ್ರೆ ನೀನು ಹೇಳ್ಕೊಡ್ಬೇಕು, ನಂಗೆ ಡೈರೆಕ್ಷನ್ ನಂಗೆ ಬರಲ್ಲ.
ಓಕೆ ಮೇಡಮ್, ಕೊನೆಯದಾಗಿ ನಿಮ್ಮ ಸಿನಿಮಾನ ರಾಧಿಕಾ ಪಂಡಿತ್ ಅವರಾಗಿರೋ ಕೊತ್ತಲವಾಡಿ ಸಿನಿಮಾನ ರಾಧಿಕಾ ಪಂಡಿತ್ ಅವರು ನೋಡಿದಾರಾ ಅಥವಾ ಯಶ್ ಅವರು ನೋಡಿದಾರಾ? ಸೊ ಅದಾದ್ಮೇಲೆ
ಅವರಿಬ್ಬರು ಸಿಗ್ತಾರಲ್ಲ ಅವಾಗ ಕೇಳು, ನನಗೆ ಗೊತ್ತಿಲ್ಲ, ನೋಡಿಲ್ಲ ಅಂತ ನಾನು ಹೇಳ್ತಾ ಇದ್ದೆ.
ಅಲ್ಲ, ನಿಮ್ಮ ಮನೆಯಲ್ಲಿರೋದ್ರಿಂದ ನೀವು ಡೈಲಿ ಫೋನಲ್ಲಿ.
ಅಲ್ಲಮ್ಮ, ನಾವೆಲ್ಲ ನಮ್ಮ ಮನೇಲಿ ಹೆಂಗಿರ್ತೀವಿ ಗೊತ್ತಾ? ಮಗಳೊಂದು ಕಡೆ ಇದ್ದಾಳೆ, ನಾವೊಂದು ಕಡೆ ಇದ್ದೀವಿ, ಯಜಮಾನ್ ರೂರಲ್ ಅವರೇ, ನಾವೆಲ್ಲ ನಮ್ಮ ನಮ್ಮ ಕೆಲಸ ಮಾಡ್ತಿರ್ತೀವಿ. ನೀನು ಸಿನಿಮಾ ನೋಡ್ದ, ನೀನು ಹಂಗೆ ಬಿಟ್ಟ, ನೀನು ಜಗಳ ಆಡ್ದ ಅಂತ ಅಷ್ಟೊಂದು ಟೈಮ್ ನಮಗಿಲ್ಲ. ನಿಂಗೆ ಟೈಮ್ ಇದ್ರೆ ಸಿಗ್ತಾ ಕೇಳಮ್ಮ, ನಾನು ಹೇಳ್ತೀನಿ ಸಿಕ್ತಾಗ ಆ ದೀಪಿಕಾ ಅನ್ನೋ ಹುಡುಗಿ ನಿನ್ಗೆ ಹಿಂಗೆ ಅಂದ್ಲು ರಾಧಿಕಾ ಅಂತ ಹೇಳ, ಹೇಳ್ತೀನಿ ತಾಳು. ಹಿಂಗೆ ಹಿಂಗೆಲ್ಲ ಅಂತ ಇದ್ರು, ನೀನು ಅತ್ತೆ ಸೊಸೆ ಜಗಳಾಡಿದಿರಿ, ನಿನ್ನ ಮೇಲೆ ಹೇಳ್ತೀನಿ.
Okay madam.